ವಾಸ ಇರೋದು ಇವ್ರು ನಮ್ಮ
ಮನೆ ಜಾಗಕ್ಕಾಗಿ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದಾರೆ. ಪೊಲೀಸರ ಬೇಜವಾಬ್ದಾರಿ ಇಲ್ಲಿ ಎದ್ದು ಕಾಣಿಸ್ತಾ ಇದೆ ಎನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ತೀವ್ರವಾಗಿ ಗಾಯಗೊಂಡಂತಹ ತಾಯಿಯನ್ನ ಸರ್ಕಾರಿ ಆಸ್ಪತ್ರೆಗೆ ಮಕ್ಕಳೇ ದಾಖಲಿಸಿದ್ದಾರೆ. ಸಂಬಂಧಿಕರಿಂದಲೇ ಮಹಿಳೆ ಮೇಲೆ ಹಲ್ಲೆ ಮಾಡಿದ್ದಾರೆ ಎನ್ನುವಂಥ ಅತಿ ದೊಡ್ಡ ಆರೋಪ ಕೇಳಿ ಬರ್ತಾ ಇದ್ದು, ಮನೆ ಹತ್ತಿರ ಗೊಬ್ಬರ ಇಳಿಸುವಂತಹ ವಿಚಾರಕ್ಕೆ ಖ್ಯಾತೆ ತೆಗೆದಿದ್ರು ಸಂಬಂಧಿಕರು. ಈ ಸಂಬಂಧ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು ಕೂಡ ಇನ್ಸ್ಪೆಕ್ಟರ್ ಕ್ರಮವನ್ನ ಕೈಗೊಂಡಿಲ್ಲ ಎನ್ನುವಂತಹ ಆರೋಪದ ಮಾತು ಕೇಳಿ ಬರ್ತಾ ಇದೆ. ಊರಿನ ಗ್ರಾಮ ಠಾಣಾ ಜಾಗದಲ್ಲಿರುವಂತಹ ಹಂಚಿನ ಮನೆ ಇದಾಗಿದ್ದು, ಕಳೆದ 40 ವರ್ಷಗಳಿಂದ ದಂಪತಿ ವಾಸವಿದ್ರು. 45 ವಯಸ್ಸಿನ ಪಾರ್ವತಿಬಾಯಿ ಎನ್ನುವಂಥ ಮಹಿಳೆಗೆ ಥಳಿಸಿ ಹಲ್ಲೆ ಮಾಡಿದಂತಹ ಘಟನೆ ವರದಿಯಾಗಿದೆ. ನಾಗರಾಜ್ ನಾಯ್ಕ, ರಾಘವೇಂದ್ರ ನಾಯ್ಕ, ಕೃಷ್ಣ ನಾಯ್ಕ ಹಾಗೂ ರೂಪಾಬಾಯಿಯಿಂದ ಹಲ್ಲೆ ನಡೆಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಒಂದೇ ಊರಿನ ಸಂಬಂಧಿಕರಿಂದಲೇ ನಡೆದಂತಹ ಹಲ್ಲೆಯ ಘಟನೆ ಇದಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡ ಬೆಳವಂಗಲ ಹೋಬಳಿಯ ಸುತ್ತಹಳ್ಳಿ ತಾಂಡದಲ್ಲಿ ನಡೆದಂತಹ ಘಟನೆ ಇದಾಗಿದ್ದು, ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು ಅಂತ ಇನ್ನು ಆ ತಾಯಿಯ ಮಕ್ಕಳು ಇದೀಗ ಅಂಗಲಾಚುತ್ತಿದ್ದಾರೆ.
ನಾವು ಇಬ್ರಿಬ್ರು ಮಕ್ಳನ್ನ ಇಟ್ಕೊಂಡು ಎಲ್ಲೋಗೋಣ ಸರ್? ಇವತ್ತು ಹೊಟ್ಟೆಪಾಡ್ಗೆ ಹೋಗಿದ್ದೀವಿ ಅಷ್ಟೇ ಅಲ್ಲಿ ದುಡಿಯೋಕಂತ. ನಮ್ಮ ಅತ್ತೆ ಮಾವನ್ ಬಿಟ್ಟು ಹೋಗಿದ್ದೀವಿ, ಅವ್ರು ವಯಸ್ಸಾಗೈತೆ, ಅಷ್ಟು ಹೊಡೆದು ಬಡ್ದು ಈಗ ಬಿಡ್ತಾರೆ ಸರ್. ನಮ್ಮ ಅತ್ತೆ ಪಾರ್ವತಿ ಬಾಯಿ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಹಾಸ್ಪಿಟ್ಲಲ್ಲಿ ಇದ್ದಾರೆ ಸರ್ ಅವ್ರು ಇವಾಗ. 4 ದಿನ ಆಯಿತು ಅಲ್ಲಿದ್ದಾರೆ, ಅಡ್ಮಿಟ್ ಮಾಡಿದ್ದೀರಿ.
ಕೊಟ್ಟಿದ್ದೀವಿ ಸರ್, ಬಟ್ ಪೊಲೀಸ್ನವ್ರು ಏನೂ ರೆಸ್ಪಾನ್ಸ್ ಇಲ್ಲ.
ಇಲ್ಲಿ ತಲೆಗೆ ಹೊಡೆದಿದ್ದಾರೆ, ಕೈಗೆಲ್ಲ ಹೊಡೆದಿದ್ದಾರೆ. ಇಲ್ಲಿ ತಲೆಗೆ ಓಪನ್ ಆಗಿ ಕಿವಿ ಕೇಳಿಸ್ತಾ ಇಲ್ಲ ಸರ್.
ನೋಡಿ ಸರ್, ಬಳೆ ಚೂರುಗಳೆಲ್ಲ ಇಲ್ಲೇ ಬಿದ್ದಿದೆ ನೋಡಿ,
ಚಿಕ್ಕ ಹುಡುಗ ಒಬ್ಬ ಯಾರೋ ಬಂಗಿ ಸೇತ್ಕೊಂಡಂತೆ ಹಿಂಗೆ ಇಟ್ಕೊಂಡವ್ನು ಯಾರೋ ಹುಡುಗ ಅಂತ ಅವ್ರ ಕಡೆಯವರು, ಅವರ ಮಗಳ ಮಗ ಅಂತೆ, ಅವಂಗೆ ಇಟ್ಕೊಳ್ಳೋದಂತೆ ಸರ್.
ಎಲ್ಲ ಹೊಡೆದಿದಾರಂತೆ ಸರ್. ಕಡ್ಡಿಯಲ್ಲಿ ಹೊಡೆದಿರೋದು
4 ಜನ ಹೊಡೆಯೋದಂತೆ, ಕಡ್ಡಿಯಲ್ಲಿ ಹೊಡೆಯೋದಂತೆ ಸರ್. ಈ ಥರ ಎಲ್ಲ ಮಾಡಿ ಇಲ್ಲಿ ಬರಬೇಡ ಅಂತ ಬಾಕ್ಲಾಕಿ, ಇದೇ ಬಾಕ್ಲಾಕಿಬಿಟ್ಟು ಹೊಡೆದಿರೋ ಸರ್.
ನಮ್ ಹೊಡೆದಿದ್ದಾರೆ ಸರ್.
ಆ ಕಡೆ ಎಲ್ಲ ಬೀಳ್ಸಿರೋದು ಅವರೇ ಸರ್.
ಇಲ್ಲೇ ಬಳೆ ಚೂರೆಲ್ಲ ಬಿದ್ದಿದೆ ನೋಡಿ ಸರ್.
ಸುಮ್ಮನೆ ಇದಾಕ್ಬಿಟ್ಟು ಅದು ಇದು ಮಾಡಿ ಮಣ್ಣು ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ದೌರ್ಜನ್ಯಗಳಾಯ್ತು ಸರ್.
ಸರ್ ಇನ್ನೊಂದು ಒಂದ್ ಚಿಕ್ಕ ಅಂತವ್ರದೇ ಮನೆ ಅಂತ. ಒಂದ್ ಸರಿ ಎರಡ್ ಸರಿ ಅಲ್ಲ ಸರ್, 40 ವರ್ಷದಿಂದ ಇದೇ ತೊಂದರೆ ಅಂತ. ಒಂದ್ ಸರ್ ನಾನು ಹುಟ್ಟು ಬೆಳೆದಿದ್ದಿದೆ ನಮ್ಮ ತವ್ರ ಮನೇನು ಸರ್, ನಾನು ನೋಡಿದ್ದೀನಿ ಮದುವೆ ಆದ್ಮೇಲೆ ಈ ಥರ ಹಿಂಸೆ. ಅವ್ರು ಅದಕ್ಕೆ ಕ್ಯಾಮ್ರಾಗಳಾವತ್ತು ಮತ್ತು ಏಮಾದ್ ಮಾಡೋದು ಅಂಗಡಿ ಮಾ ಕ್ಯಾಮ್ರಾ ಒತ್ತದ್ ಸ 1 ಗಂಟೆ ನಾನು ಆದ್ರೂ ಆನ್ ಮಾರ್ಮಲೇಸ್ ಕಸ್ತೀನಿ ಕಾಯಿ ಕರ್ತೀನಿ ಆಮೇಲೆ ಮಾರ್ಮಲೆ ಮಾರ್ ಸಾಸು ನಾ ಮರ್ದೇನ್ ಓನ ಮಾರ್ಮಲೇಸ್ಕೆ.
ಮಾರನ್ ತಾಲಿ ಸೊಡ್ತಾಣಿ ಈ ಚರಂಡಿ ಮ ಖಾಲ ಮಾರ್ದೇತಾಣಿ ಪ್ರಾಣ ಬೆದರಿಕೆ ಕಾಲ್ ಮಲೆ ಹಿಂಸೆ ಕಂಪ್ಲೇಂಟ್ ದೇತಾಣಿ. ಕಿತ್ತಾಡೋದ್ರು ಪ್ರಾಣ ಸತ್ತೋಗ್ತೀನಿ ಅಂದ್ರು ಬಿಟ್ಟಿಲ್ಲ ಸರ್. ಅವ್ರು ಫೋನ್ ಮಾಡಿರೋದಂತೆ. ತಾಯಿ ಇಬ್ರು ಗಂಡ, ಒಂದು ತಾಯಿಗೆ ಇಬ್ರು ಗಂಡ. ಇವರೆಲ್ಲ ಫಸ್ಟ್ ಹೆಂಡ್ತಿ, ಫಸ್ಟ್ ಗಂಡಂದಿರು, ಇವರೆಲ್ಲ ಎರಡನೇ ಗಂಡಂದಿರು ಎಲ್ಲ. ಆ ಥರ ಮಾಡಿಬಿಟ್ಟು ಇವಾಗ ಸುಮ್ಮನೆ
ಅಕ್ಕಪಕ್ಕದವರು ಅವ್ರ ಅಜ್ಜಿ ತಾತ, ನಮ್ಮ ಅತ್ತೆ ಮಾವ ಇದ್ದಾರೆ ಇಲ್ಲಿ. ಅವ್ರು ನೋಡಿದ್ರೆ ನಮ್ಮ ಮನೆ ಅಂದ್ಕೊಂಡು ದೌರ್ಜನ್ಯದಿಂದ ಯಾವಾಗ್ಲೂ ಹೊಡೆಯೋದು ಬಡಿಯೋದು ಅದೇ ಮಾಡ್ತಿದ್ದಾರೆ.
पता नहीं भाई, कमीनी कमीनी कोई भी
ಮತ್ತೆ ಟಾರ್ಚರ್ ಸಿಕ್ಕಾದು
ಹೊಡಿಯಕ್ ಬರೋದು ಎಲ್ಲ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಇರಕ್ ಬಿಡಲ್ಲ, ಒಬ್ಬೊಬ್ರೆ ಇರ್ತಾರೆ ನಮ್ಮ ಅತ್ತೆ,
ಬರೇ ಹೆಂಗಸರು ಒಂದ್
ಅವ್ರಿಗೆ
ಅವ್ರಿಗೆ ಜಾಸ್ತಿ ಟಾರ್ಚರ್
20 ಜನ ಇದ್ದಾರೆ ಸರ್,
ಹೊಡಿಯೋದು ಸಿಕ್ಕಾಪಟ್ಟೆ ಹೊಡೆದು
ಕೊಡ್ತಾರೆ.
ಬೈತಾರೆ ಅಂತ
ಯಾವಾಗ್ಲೂ ಹೊಡಿತಿರ್ತಾರೆ.
ನಮ್ದು ಮನೆ ನಮ್ದು ಮನೆ ಅಂತ ಇದು ಮಾಡ್ತಾ ಇರ್ತಾರೆ, ಜಾಸ್ತಿ ಟಾರ್ಚರ್ ಕೊಡ್ತಾರೆ.
ಒಂದಿನ
ಹೊಡ್ದೆ ತಾನೇ ಶನಿವಾರ ಜಗಳ ಮಾಡಿ ಅವ್ರಿಗೆ ಹೊಡ್ದು ಇವಾಗ ಹಾಸ್ಪಿಟ್ಲಲ್ಲಿ
ಕಸನ್
ಹಾಸ್ಪಿಟ್ಲ್ ಹಾಕಿದ್ವಿ.
ಅಡ್ಮಿಟ್ ಮಾಡಿದ್ದೀರಿ. ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಅವರು ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿದ್ದಾರೆ. ಆದರೆ ಪೊಲೀಸರು ಯಾವುದು ಆ್ಯಕ್ಷನ್ ತಗೊಂಡಿಲ್ಲ ಇದುವರೆಗೂ. ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡ್ತಾ ಇಲ್ಲ, ಏನೂ ಮಾಡ್ತಿಲ್ಲ.
ಮಾಡಿದ್ರು ಸರ್, ಮಾಡಿದ್ರು, ಮೊನ್ನೆ ಮಾಡಿದ್ರು ಸರ್, ಅವರು ಒಪ್ಕೊಂಡಿಲ್ಲ.
ಆ್ಯಕ್ಷನ್ಸ್ ತಗೊಳ್ರಿ ಅಂದ್ರೂ ಇದು ಬರ್ತಾ ಇಲ್ಲ.
ಸುಮ್ಮನೆ ಅವ್ರದ್ದೇ ಹೇಳ್ತಾವ್ರಂತ ಯಾವ್ದೋ ಒಂದು ಹಕ್ಕುಪತ್ರ, ಯಾವ್ದೋ 7 ಮನೆ ಹಕ್ಕುಪತ್ರ
ಸುಮ್ಮನೆ FIR ಮಾಡಿ ಬಿಟ್ಬಿಟ್ಟವ್ರೆ.
ಬರ್ತೀನಿ
ತಗೊಂಬಂದ್ರಂತೆ.
ಬರ್ತೀವಿ ಅಂತ ಹೇಳಿ ಬಂದು ಇಲ್ಲ,
ಬರ್ತೀನಿ ಅಂತ
ತಿಪ್ಪೂರ್ ಪಂಚಾಯತಿ PDO ಅವ್ರ ಹೆಸರು
ಏನೂ ಮಾಡಿಲ್ಲ. ಆದರೆ ಇಲ್ಲಿ ನಮ್ಮತ್ತೆ ಹಾಸ್ಪಿಟ್ಲಿಗೆ ಅವ್ರಿಗೂ ಏನು ಹೋಗಿ ವಿಚಾರಿಸಿಲ್ಲ ಯಾರೂ ಹೋಗಿ.
ಸಿದ್ಧಾಂತ್ ಪೂಜ್ನಿ TP Siddhant phone ಕರ್ನು ನೇತು ಹಂಗೈತೆ ಅಂತ ಹೇಳ್ತಾರೆ.
ಅಲ್ಲೇ ಮತ್ತೆ ತಲೆಗೆ ಹೊಡೆದವ್ರೆ ಇಲ್ಲಿ, ಮತ್ತು ಕಣ್ಣತ್ರ ಎಲ್ಲ ಊದ್ಕೊಂಡಿದೆ.
ಉಮೇಶ್ ಕೆ
ತುಂಬ ಸುಸ್ತಾಗಿ ಅಲ್ಲೇ ಹಾಸ್ಪಿಟ್ಲಲ್ಲೇ ಇದ್ದಾರೆ, ಅಲ್ಲೇ ಟ್ರೀಟ್ಮೆಂಟ್ ತಗೊತಿದ್ದಾರೆ.
ಹಾಸ್ಪಿಟ್ಲಲ್ಲೇ ಟ್ರೀಟ್ಮೆಂಟ್ ಅಲ್ಲಿ.
ನಾನು ಅವ್ರ ಸೊಸೆ. ಈಗ ಯಾರೇ ಸಪೋರ್ಟಿಗೆ ಬಂದ್ರೂ ಬೈದು ಬೈದು ಕಳ್ಸೋದು.
ನಮ್ ಸಪೋರ್ಟ್ ಮಾತಾಡಕ್ ಬಿಡಲ್ಲ ಸರ್. ಈಗ ಬೈಯಕ್ ಸ್ಟಾರ್ಟ್ ಮಾಡ್ತಾರೆ ಯಾರನ್ನ ನಮ್ಗೆ ಸಪೋರ್ಟಿಗೆ ಮಾತಾಡಕ್ ಬಂದ್ರೆ. ಎಲ್ಲಿ ನಮ್ಗೆ ನಾವೇನ ಬಂದ್ರೆ ಹೊಡಿತೀವಿ, ಕೊಲೆ ಮಾಡ್ತೀವಿ, ಅದೇ ಸರ್.
ಕಿವಿ ಒಳಗೆ ಬಟ್ಟೆ ಹಾಕೊಂಡಿವಿ ನೋಡಿ.
ನಮ್ಮ ಮೇಲೆ ಊರಿಗೆ ಬರಕ್ಕೆ ಭಯ ಆಗುತ್ತೆ ಸರ್ ಅವರಿಂದ.
JCB ತಗೊಂಬಂದು ಮನೆ ಉರುಳಿಸ್ತೀನಿ ಹಂಗೆ ಎಲ್ಲ ಮಾಡ್ತಾ ಇರ್ತಾರೆ.
ಆ ತರ ಟಾರ್ಚರ್ ಇಂದ ಬದುಕ್ತಾ ಇದೀವಿ, ಅಷ್ಟ್ ತೊಂದ್ರೆ ಇದೆ. ನೀವು ಬಂದ್ರೆ ಒಳಗಡೆನೆ ಹಾಕಿ ಮುಚ್ತೀವಿ ಅಂತಾರೆ ಸರ್. JCB ಅಲ್ಲಿ ಹಾಕಿ ಒಳಗಡೆನೆ ಮುಚ್ತೀವಿ ಅಂತಾರೆ. ಊರವ್ರು ಯಾರನ್ನ ಸಪೋರ್ಟಿಗೆ ಬಂದ್ರೆ ಅವ್ರ ಬಾಯಿ ಕೆಟ್ಟ ಕೆಟ್ಟದಾಗ್ ಬೈಯೋದು,
ಅವ್ರ ಮೇಲೇನೆ ಅವ್ರಿಗೆ ಟಾರ್ಚರ್ ಕೊಡೋದು. ಆಮೇಲೆ ಬೈದು ಬೈದು ಅವ್ರಿಗೆ ಟಾರ್ಚರ್ ಕೊಡೋದು, ಕೆಟ್ಟ ಕೆಟ್ಟ ಮಾತೇ ಬರೀ ಮಾತಾಡೋದು.
ಕೆಟ್ಟ ಬೈಯೋದು ಅವ್ರ ಮೇಲೆಲ್ಲ.
ಮಾತಾಡೋದು ಅದೇ
ನಮ್ಮ ತಂದೆಯವರ ಅಕ್ಕ, ಇವರೇ ಮನೆ ಕಟ್ಟಿ ಅವಾಗ ಇದರಲ್ಲಿ ಮದುವೆ ಮುಂಚೆ ಕಟ್ಟಿರೋದು, ಒಂದ್ 40 ವರ್ಷ ಆಗಿದೆ ಸರ್.
ಅಕ್ಕ ನನ್ ಮದ್ವೆ ಮುಂಚೆ ಕಟ್ಟಿರೋ ಸರಿ ಮನೆ.
ಮನೆ
ಯಾವುದೋ ಒಂದು ಹಕ್ಕುಪತ್ರ ಬೇರೆ ಹಕ್ಕುಪತ್ರ ಸೃಷ್ಟಿ ಮಾಡಿ ಅವರು ಇವಾಗ ನಮಗೆಲ್ಲ ದೌರ್ಜನ್ಯ ಮಾಡಿ ಅದ್ಲು ಬದ್ಲು ಮಾಡಿ 7 ಮನೆ ಹಕ್ಕುಪತ್ರ ಒಂದೇ ಐತಂತೆ ಸರ್.
ಅದ್ಲು ಬದ್ಲು ಅದೇ ಆತತಿ.
ಅದಕ್ಕೆ ಇದಿಲ್ಲ, ಅಳತಿ ಇಲ್ಲ, ಏನೂ ಇಲ್ಲ.
ಇವಾಗ ನಮಗೆ ತೊಂದ್ರೆ.
ಇಷ್ಟು ವರ್ಷದಿಂದ ಇರ್ಲಿಲ್ಲ.
40 ವರ್ಷದಿಂದ ಏನು ಕೇಳಿಲ್ಲ ಸರ್.
ಈಗ ಈ ನಡುವೆ ಹಕ್ಕುಪತ್ರ ಇದ್ ಮಾಡಿ ಮನೆ ಸೆಂಟ್ರಲ್ ಇದೆ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ತೊಂದರೆ ಕೊಟ್ಟಿದ್ದಾರೆ ಸರ್.
ನಮ್ಮ ಅತ್ತೆ ಮಾವ 40 ವರ್ಷದಿಂದ ಇದ್ದಾರೆ, ಇವ್ರು ಬೆಳೆದಿದ್ದು ಇಲ್ಲೇ.
ಹಾನಿ ಮಾಡಿರೋದು ಅವರೇ ಸರ್.
ಅವರೇ ಸರ್.
ಈ ಕಡೆ ಎಲ್ಲ ಕಿತ್ತಾಕಿ ದೌರ್ಜನ್ಯ ಮಾಡಿ ನಮ್ಮ ತಂದೆಯವ್ರಿಗೆ ಹೊಡೆದು, ನಮ್ಮ ತಾಯಿಯವ್ರಿಗೆ ಹೊಡೆದು, ಒಬ್ರೇ ಇದ್ದಾಗ ಈ ತರ ಎಲ್ಲ ಮಾಡಿ ನೋಡಿ ಸರ್ ಹೆಂಗ್ ಹಾಕಿದ್ದಾರೆ.
ನಾವು ಊರಲ್ಲಿಲ್ಲ,
ಮೇಲೆ ಮನೆ ಒಳಗಡೆ ಎಲ್ಲ ಇದಾಕಿದ್ದಾರೆ, ಮಣ್ಣು ಹಾಕಿದ್ದಾರೆ, ನೀರ್ ಬಿಟ್ಟಿದ್ದಾರೆ.
ನೀರು
ಆ ಮನೆ ಮೇಲಿಂದ ಈ ಮನೆ ಮೇಲೆ ನೀರು ಬಿಟ್ಟಿದ್ದಾರೆ ಸರ್.
ಅವ್ರ ಜೀವನ ಮಾಡಕ್ ಆಗ್ತಿಲ್ಲ ಸರ್ ಈ ಮನೆಯಲ್ಲಿ. ಈಗೂ ಆಗೋ ಬೀಳ.
ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟರೆ 3 ದಿನ ಆಯ್ತು ಸರ್, ಒಂದೇನು ಕ್ರಮ ಇಲ್ಲ, ಏನೂ ಇಲ್ಲ. ಈ ಥರ ತೊಂದರೆ ಕೊಟ್ಟಿದ್ದಾರೆ ಅಂದ್ರೂ ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮ ನಂಬರೇ ಬ್ಲಾಕ್ ಲಿಸ್ಟಲ್ಲಿ ಹಾಕಿ ಎಲ್ಲ ಫೋನ್ ಹೋಗ್ತಲ್ಲ.
ಬರ್ತೀವಂತ ಹೇಳ್ತಾರೆ, ಬಂದು ನಾವು ಕಾಸ್ಟ್ ಹೊಡೆದಿದ್ದಾರೆ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
FIR ಹಾಕಿದ್ದಾರೆ ಸರ್, ತನಿಖೆ ಮಾಡ್ತಾ ಇಲ್ಲ. ನಮ್ಮ ಮೇಲೆ ನಾವು ಬರ್ದಿದ್ರು ನಮ್ಮ ಮೇಲೆ ಕಂಪ್ಲೇಂಟ್.
ಅಪ್ಪ ಅಮ್ಮ ಹುಟ್ಟಿ ಬೆಳೆದಿರೋದು, ನಾವೆಲ್ಲ ಹುಟ್ಟಿ ಬೆಳೆದು ಈ ಮನೆಗೆ ಇದ್ದೀವಿ ಸರ್. 41-50 ವರ್ಷದಿಂದ ಇದ್ದೀವಿ ಸರ್.
ಮಧ್ಯ ಬೇರೆ ಮಾತಾಡ್ಬಿಡಿ.
ಹಾಂ, 40ರಿಂದ 50 ವರ್ಷ ಇದ್ದೀವಿ, ಸರಿನಾ? ಆಮೇಲೆ ಇದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟು ನ್ಯಾಯ ತೀರ್ಮಾನ ಮಾಡಿದ್ವಿ. ಯಾರು ನಮಗೇನು ಬಗೆಹರಿಸ್ಕೊಡ್ಲಿಲ್ಲ ಸರ್. ಆಮೇಲೆ ಇದ್ಬಿಟ್ಟು ನಮ್ಮಪ್ಪ ನಾವೆಲ್ಲ ಹುಟ್ಟಿ ನಾವು ಊರಿಗೆ ದೊಡ್ಡಬಳ್ಳಾಪುರಕ್ಕೆ ದುಡಿಯೋಕ್ಕಂತ ಹೋಗಿದ್ದೀವಿ. ಹಾಂ, ದುಡಿಯೋಕೆ ಹೋಗಿದ್ದೀವಿ. ನಾವು ಬಿಟ್ಟು ನಮ್ಮಪ್ಪ ನಮ್ಮಮ್ಮಗೆ ಬಿಟ್ಟು ಹೋಗಿದ್ದೀವಿ. ನಮ್ಮಪ್ಪ ಅಮ್ಮಂಗೆ ಯಾವಾಗಲೂ 3 ತಿಂಗಳಾಗಲಿ 4 ತಿಂಗಳಾಗಲಿ ಹೊಡಿತಾರೆ. ಹೊಡಿದಿದ್ದಾದಮೇಲೆ ನಾವು ಕಂಪ್ಲೇಂಟ್ ಕೊಟ್ಟರೆ ಆಮೇಲೆ ಅಲ್ಲಿ ಏನೂ ಆಗಲ್ಲ, ಬರೀ ರಾಜಿ ಮಾಡಿಸ್ತಾರೆ, ಕಳಿಸ್ತಾರೆ. ಇವಾಗ ನೋಡಿದ್ರೆ ನಮ್ಮಮ್ಮ ಅಡ್ಮಿಂಟಾಗಿ 4 ದಿವಸ ಆಗಿದೆ ಸರ್, ಯಾರೂ ಬಂದಿಲ್ಲ. ಕಂಪ್ಲೇಂಟ್ ಮಾಡಿದ್ದೀವಿ. ಇವಾಗ ನೋಡಿದ್ರೆ ಹೊಡೆದು ನಮ್ಮಮ್ಮಗೆ ಈ ಥರ ಎಲ್ಲ ಮಾಡಿದ್ದಾರೆ. ಹಾಂ, ಇನ್ನೇನು ಮಾಡ್ತಾರೆ? ನಮ್ಗೆ ಹೊಡ್ದು ಓಡಿಸ್ಬೇಕು ಅಂತ, ಮನೆ ಕಿತ್ಕೋಬೇಕು ಅಂತ ಎಲ್ಲ ಮಾಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ದೌರ್ಜನ್ಯ ಮಾಡ್ತಾಯಿದ್ದಾರೆ, ಜೀವ ಬೆದರಿಕೆ ಹಾಕ್ತಾಯಿದ್ದಾರೆ.
ಹೌದು, ಜೀವ ಬೆದರಿಕೆ ಸರ್.
ನಮಗೆಲ್ಲ ಸಾಯಿಸ್ತೀನಿ ಅಂತವ್ರೆ.
ಇದ್ರಲ್ಲೇ ಮುಷ್ಟಿವಂತ
ಹಾಂ, ಇದರಲ್ಲೇ ಮುಚ್ತೀವಿ, JCB ತೊಗೊಂಡು ಮುಚ್ತೀವಿ ಅಂತವ್ರೆ.
ಬಂದರೆ
ಹಾಂ, ಹೆಸ್ರು ಸರ್ ಸುಬ್ಬ ನಾಯಕ ಅಂತ, ರಾಘೇಂದ್ರ ನಾಯಕ ಅಂತ ಹೇಳ್ಬಿಟ್ಟು, ಕೃಷ್ಣ ನಾಯಕ, ಆಮೇಲೆ ಇದ್ಬಿಟ್ಟು ಇವರು ನಾಗೇಶ್ ನಾಯಕ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದು ಸರ್ ಇದು
ಯಾವ ಕಾರಣಕ್ಕೋಸ್ಕರ ಇಲ್ಲಿ ಹಲ್ಲೆ ಮಾಡೋದು ನಿಮ್ಮ ಯಾಕೆ?
ಮನೆ ಬೀಳಲಿ ಅಂತ
ಮನೆ ಬಿಟ್ಬಿಟ್ಟು ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಹಾಂ, ಮನೆ ಬಿಟ್ಬಿಟ್ಟು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಹಾಂ, ನಾವೇನಾದರೂ ಇವಾಗ ಗೋಡೆ ಬಿದ್ದೋಗಿದೆ, ಎಲ್ಲ ಗೋಡೆ ಎಲ್ಲ ಉಡ್ಸಾಕಿದ್ದಾರೆ, ಹಿಂದೆಗಡೆ ಈ ಕಡೆ ಎಲ್ಲ ಹೊಡೆದಾಕಿದ್ದಾರೆ. ಹಾಂ, ಎಲ್ಲ ಬಿಟ್ಟು ಮಾಡಿದ್ದಾರೆ. ಹಾಂ, ಈ ಥರ ದೌರ್ಜನ್ಯ ಮಾಡಿ ಈ ಥರ ಎಲ್ಲ ತೊಂದರೆ ಮಾಡಿದ್ದಾರೆ. ಮೊನ್ನೆ ಕೋರ್ಟಿಗೆ ಹಾಕಿದ್ದೀವಿ, ಕೋರ್ಟ್ ಕಡೆಯಿಂದನೂ ನೀವು ಇರ್ಬೋದು ಅಂತ ಹೇಳ್ಬಿಟ್ಟು ಒಂದು ಸ್ಟೇ ಆರ್ಡ್ರ್ ಕೊಟ್ಟಿದ್ದಾರೆ. ಆದ್ರೂ ನಮಗೆ ಬಿಡ್ತಾಯಿಲ್ಲ, ಹೊಡಿತಾರೆ, ದೌರ್ಜನ್ಯ ಮಾಡ್ತಾಯಿದ್ದಾರೆ. ಹಾಂ, ಇಷ್ಟೆಲ್ಲ ತೊಂದರೆ ಮಾಡ್ತಾಯಿದ್ದಾರೆ. ಅವ್ರದ್ದು 6-7 ಮನೆ ಇದೆ ಸರ್, ನಾನು ಪ್ರೂಫ್ ಎಲ್ಲ ತೋರಿಸ್ತೀನಿ.
ಒಂದೇ ಮನೆ
ಒಂದು ಹಕ್ಕುಪತ್ರದಲ್ಲಿ ಎಷ್ಟು ಮನೆ ಬರುತ್ತೆ ಸರ್? 6-7 ಮನೆ ಬರುತ್ತಾ ಸರ್? ಬರಲ್ಲ ತಾನೇ. ಎಲ್ಲ ಮನೆ ಇದೆ, ಒಂದು 30-41 ಮನೆ ಬರುತ್ತೆ. ಹ್ಞೂ, 6-7 ಮನೆ ಇದೆ ಅವ್ರದ್ದು. ಎಲ್ಲ ಮನೆ ಎಲ್ಲ ಬೇಕಾದರೆ ಎಲ್ಲ ಅಳತೆ ಮಾಡಲಿ, ಎಲ್ಲದು ಬರಲಿ. ಬೇಕಾದ್ರೆ ನಾವು ಊರಲ್ಲಿ ಇಲ್ವಾ ಸರ್? ನಾವು ಏನು ಬೇರೆ ಕಡೆಯಿಂದ ಬಂದಿದ್ದೀವಾ ಸರ್? ಹಾಂ, ಎಲ್ಲ ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದಲ್ಲ ಸರ್.
ಹುಟ್ಟು ಬೆಳೆದಿರೋದು
ನಾವು ಇದೇ ಮನೇಲಿ ಹುಟ್ಟಿ ಬೆಳೆದು ನಾವು ಏನೋ ದುಡಿಯೋಕ್ಕಂತ ಎರಡು ಜೀವನ ಮಾಡೋಕ್ಕಂತ ಆಚೆ ಕಡೆ ಹೋಗಿದ್ದೀವಿ. ಹಾಂ, ಈ ಥರ ನಮ್ಮ ಅಪ್ಪ ಅಮ್ಮಂಗೆ ಬಿಟ್ಬಿಟ್ಟು ಹೋಗಿದ್ದೀವಿ. ದೌರ್ಜನ್ಯ ಎಲ್ಲ ಮಾಡಿ ಹೊಡಿಯೋದು ಬಡಿಯೋದು ಎಲ್ಲ
ಯಾವಾಗ ನೋಡಿದ್ದು
ಮನೆಯಲ್ಲಿ ಯಾರು ಇರಲ್ವಾ?
ಸರ್. ನಮ್ಮ ತಂದೆ ತಾಯಿ ನಮ್ಮಪ್ಪ ನಮ್ಮ ಇಬ್ಬರೇ ಸರ್ ಇರೋದು.
ತಂದೆ ತಾಯಿ ಮಾತ್ರ ಇರೋದು.
ನಮ್ಮಪ್ಪ ಬೈದಿಂದ ಹೊಡಿತಾರೆ ಅಂತ ಹೇಳ್ಬಿಟ್ಟು ಅದು.
ನಮ್ಮ ಹತ್ರ ಬೇಕಾದರೆ ಇದೇ ಮನೆಯಲ್ಲಿ ಹೊಡೆದಿದ್ದಾರೆ, ತುಂಬ ಗಾಯಗಳಾಗಿದೆ, ಕಿವಿನೂ ತುಂಬ ನೋವಂತಿದ್ದಾರೆ. ಮತ್ತು ನಾವು ಯಾರೂ ಊರಿಗೂ ಬಂದಿಲ್ಲ ಸರ್. ಮತ್ತು ಸಿಕ್ಕಾಪಟ್ಟೆ ಏಟಾಗಿದೆ, ಕಂಪ್ಲೇಂಟ್ ಎಲ್ಲ
ನಮ್ಮದು ಮನೆ ನೀವು ಹೆಂಗೆ ರಾಗೋಡೆಲ್ಲ ಇಳಿಸ್ತೀರ ಅಂತ
ಆಗಿದೆ. ಇವು ನಾವು ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ನೀಡಿದ್ದೀವಿ. ಆ ಕಡೆಯಿಂದ ಏನೂ ಒಂಚೂರು ರೆಸ್ಪಾನ್ಸೇ ಇಲ್ಲ ಸರ್.
ರೆಸ್ಪಾನ್ಸೇ ಇಲ್ಲ.
ಬರ್ತೀವಿ ಅಂದಿದ್ದಾರೆ ಸೋಮವಾರ, ನಾವೆಲ್ಲ ಬಂದು ಕಾದಿದ್ದೀವಿ, ಆದರೂ ಬಂದಿಲ್ಲ. ನಮ್ಮತ್ತೆ ಏನಾಗಿದ್ದಾರೆ, ಅವ್ರು ಯಾವ ಪರಿಸ್ಥಿತಿಲಿ ಅವ್ರೆ ಅಂತಲೂ ನೋಡಿಲ್ಲ ಸರ್ ಬಂದವರು.
ಅವ್ರು ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂದರೂ
ನಮ್ಮ ಮನೆ ಕಿವಿಗೆ ಹಾಕೊಂಡಿಲ್ಲ. ಮತ್ತು ನಮ್ಮ ಗಂಡೀರು ಇಲ್ಲಿ ಊರಿಗೆ ಬರಲ್ಲ ಸರ್, ಆದರೂ ಬಂದಿದ್ದಾರೆ, ಹೊಡೆದಿದ್ದಾರೆ ಅಂತ ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ ಸರ್. ಇದೆಲ್ಲ ಹೇಗೆ ಸರ್ ಮಾಡ್ತಾರೆ? ಅನ್ಯಾಯ, ತುಂಬ ಅನ್ಯಾಯ ನಡೀತಿದೆ ಸರ್. ನಮಗೆ ನ್ಯಾಯ ದೊರಕಿಸ್ಕೊಡಿ.
ಈಗ ಅವ್ರ ಪರಿಸ್ಥಿತಿ ಯಾವ ರೀತಿ ನಿಮ್ಮ ಅತ್ತೆಯವ್ರದ್ದು?
ಅವ್ರು ತುಂಬ ಸುಸ್ತಲ್ಲಿದ್ದಾರೆ, ಕಿವಿನೂ ಕೇಳಿಸ್ತಿಲ್ಲ ಅಂತ ನಿನ್ನೆ.
ಅಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಸುಳ್ಳದು. ಯಾಕಂದ್ರೆ ಅದು ಪ್ರೂವ್ ಮಾಡ್ತಾ ಇದ್ದಾರೆ ಅವ್ರು ಹೊಡೆದಿದ್ದಾರೆ ಹೊಡೆದಿದ್ದಾರೆ ಅಂತೇಳಿ. ಇಲ್ಲಿ ಯಾರು ಅಂತವ್ರು ಇರಲಿಲ್ಲ, ಇರೋದು ಯಜಮಾನರು ಮತ್ತೆ ಅಜ್ಜಿ. ಅವರು ಬಂದು ಕಾರುಗಳಿಂದ ಬಂದು ಗಲಾಟೆ ಮಾಡಿ ಹೋಗಿದ್ದಾರೆ ಹೊರ್ತಿಗೂ ಇಲ್ಲಿಂದ ಗಲಾಟೆ ಮಾಡಿ ಹಾಸ್ಪಿಟ್ಲಲ್ಲಿ ಹಾಕಿದ್ದಾರೆ ಅಂತ ಹೇಳಿರು. ಮತ್ತೆ ಡಾಕ್ಟ್ರುಗಳನ್ನು ತನಿಖೆ ಮಾಡಿರು, ಮತ್ತೆ ಬೇರೆ ಎಲ್ಲ ತನಿಖೆ ಮಾಡಿರು. ಖುದ್ದಾಗಿ ನಾನು ಹೋಗಿ ಸಹ ನೋಡಿದ್ದೀನಿ. ಆದರೆ ಅಂಥದ್ದು ಯಾವುದೂ ಆಗಿಲ್ಲ ಅಲ್ಲಿ.
ಗಂಗರಾಜು ನಿಮ್ಗೆ ಏನು ಸಂಬಂಧ?
ಯಾರು ಗಂಗಾನಾಯಕ ಸ್ವಂತ ಚಿಗಾಪ ಆಗ್ಬೇಕು ನನಗೆ.
ಚಿಕ್ಕ.